ನಾಯಕತ್ವ ಇರುವಂಥ ಒಂದು ನಾಯಕರನ್ನು ನಾವು ಆಯ್ಕೆ ಮಾಡಿ ನಮ್ಮ ಸಮಾಜ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತ ಹೇಳಿ ನಾವು ಸಹಕಾರ ಕೊಡಬೇಕು. ನಮಸ್ಕಾರ, ನಾನು ಹೇಮಲತಾ ಇಂದ್ರೇಶ್ ಅಂತ ಮಾತಾಡ್ತಾ ಇರೋದು. ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಚುನಾವಣೆ ನಿಮಿತ್ತ ಈಗ ನಾನು ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೆ. ಸೊ ನಮ್ಮ ಒಂದು ಸಮುದಾಯ ಕುರುಹಿನಶೆಟ್ಟಿ ಕೇಂದ್ರ ಸಂಘದಲ್ಲಿ ಈ ಚುನಾವಣೆಯಲ್ಲಿ ಭಾಗವಹಿಸೋದಕ್ಕೆ ಭಾಳ ಹೆಮ್ಮೆಯಿಂದ ಖುಷಿಪಟ್ಟು ಬಂದಿದ್ದೇನೆ. ನೇಕಾರ ಸಮುದಾಯಗಳ ಒಕ್ಕೂಟದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯಾದ್ಯಂತ ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವಾಗ ನಮ್ಮ ಒಂದು ಕುರುಹಿನಶೆಟ್ಟಿ ಸಮಾಜಕ್ಕೂ ಕೂಡ ನನ್ನದೇ ಆದಂಥ ಒಂದು ಸೇವೆನ ಕೊಡಬೇಕು ಅಂತ ಹೇಳಿ ಸ್ವಇಚ್ಛೆಯಿಂದ ಒಂದು ಸೇವೆನ ಕೊಡಬೇಕು ಅಂತ ಹೇಳಿ ನಾನು ಬಂದಿದ್ದೇನೆ. ನಮ್ಮ ಒಂದು ಸಮುದಾಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಇನ್ನೂ ಉತ್ತಮ ಬೆಳವಣಿಗೆಯನ್ನು ಹೊಂದಲಿ ಅಂತ ಹೇಳಿ ನಾನು ಹಾರೈಸಿ ಒಂದು ನಮ್ಮದೇ ಆದ ಸೇವೆಯನ್ನು ಕೊಡಬೇಕು, ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ನಾನು ಬಂದಿದ್ದೇನೆ.
ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ನಿಮ್ಮ ಒಂದು?
ಮತದಾರರಕ್ಕೆ ಹೇಳೋದಕ್ಕೆ ಇಷ್ಟಪಡೋದೇನೆಂದರೆ, ನಮ್ಮದೇ ಸಮಾಜದಲ್ಲಿ ನಾವು ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲತೆಗಳನ್ನ ಪಡ್ಕೊಳ್ತಾ ಇರ್ತೀವಿ. ನಮ್ಮದೇ ಆದಂಥ ಒಂದು ಶಕ್ತಿ ಇರ್ತದೆ. ನಾವು ಯಾರನ್ನೂ ಕೂಡ ಅವಲಂಬಿತರಾಗಿ ಬದುಕ್ತಾ ಇರಲ್ಲ. ಆದರೂ ಕೂಡ ನಮ್ಮ ಒಂದು ಸಮಾಜಕ್ಕೆ ನಾವೇನಾದರೂ ಕೊಡುಗೆ ಕೊಡಬೇಕು ಅಂತ ಹೇಳಿದಾಗ, ಉತ್ತಮ ನಾಯಕರನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದಾಗ, ಮನೆಯಿಂದ ನಾವು ಬಂದು ಆಯ್ಕೆ ಮಾಡಿದಾಗ ಮಾತ್ರ ನಮ್ಮ ಸಮಾಜ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದರೆ ಅವರನ್ನು ಯಾವುದೇ ರೀತಿಯಾಗಿ ನಾವು ದೂಷಣೆ ಮಾಡಬಾರ್ದು. ಯಾಕೆಂದರೆ ದೂಷಣೆ ಮಾಡಬೇಕು ಅಂದಾಗ ನಾವು ಬಂದು ಮತ ಚಲಾಯಿಸಬೇಕು. ನಾಯಕತ್ವ ಇರುವಂಥ ಒಂದು ನಾಯಕರನ್ನು ನಾವು ಆಯ್ಕೆ ಮಾಡಿ ನಮ್ಮ ಸಮಾಜ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತ ಹೇಳಿ ನಾವು ಸಹಕಾರ ಕೊಡಬೇಕು.
Thank you madam.
Okay.